ಕಾಲರಾ ಭೀತಿ ಎದುರಿಸುತ್ತಿರುವ ಬೆಂಗಳೂರಿಗರಿಗೆ ಮತ್ತೊಂದು ಶಾಕ್. ಎಲ್ಲೆಡೆ ಹರಡುತ್ತಿದೆ ಮತ್ತೊಂದು ಮಾರಕ ರೋಗ. ಬೆಂಗಳೂರಿನ ಕುದುರೆಯೊಂದರಲ್ಲಿ ಮಾರಕ ಗ್ಲಾಂಡರ್ಸ್ ರೋಗ ಪತ್ತೆ. ಹೊಸ ರೋಗ ಪತ್ತೆಯಿಂದ ಕಂಗಾಲಾಗಿದ್ದಾರೆ ಬೆಂಗಳೂರು ಜನ. ಮುಂಜಾಗ್ರತಾ ಕ್ರಮವಾಗಿ ಡಿಜೆ ಹಳ್ಳಿಗೆ ನಿಷೇಧಿತ ವಲಯವೆಂದು ಘೋಷಣೆ. ಬಿರು ಬೇಸಿಗೆಯ ಮಧ್ಯ ಬೆಂಗಳೂರಲ್ಲಿ ಕಾಲರ ರೋಗ ಜೊತೆಗೆ ಕುದುರೆ ಗ್ಲ್ಯಾಂಡರ್ಸ್. ಬೆಂಗಳೂರಿನ ಡಿಜೆಹಳ್ಳಿಯಲ್ಲಿ ಕುದುರೆಯೊಂದರಲ್ಲಿ ಮಾರಕ ಗ್ಲ್ಯಾಂಡರ್ಸ್ ರೋಗ ದೃಢ. ಸೋಂಕು ಪತ್ತೆ ಹಿನ್ನೆಲೆ ಡಿಜೆಹಳ್ಳಿ ಸುತ್ತಮುತ್ತ ರೋಗ ಪೀಡಿತ ವಲಯ ಎಂದು ಘೋಷಣೆ. ಪಶುಸಂಗೋಪನೆ ಹಾಗೂ ಹೈನುಗಾರಿಕೆ ಇಲಾಖೆಯಿಂದ ಘೋಷಣೆ. ಬಿಬಿಎಂಪಿ ಆರೋಗ್ಯಾಧಿಕಾರಿಗಳು ಫುಲ್ alert.
ಅವ್ರಿಗೆ ಹಾಕ್ಬೇಕಂತ ಹೊರಗಡೆ ಕಟ್ಟಾಕ್ತಾ ಇದ್ರಲ್ಲ.